ಆಚಾರ್ಯ ಚಾಣಕ್ಯ ತಮ್ಮ ನೀತಿಗಳಲ್ಲಿ ಗಂಡ ಹೆಂಡತಿ ಸಂಬಂಧಗಳ ಬಗ್ಗೆ ಬಹಳಷ್ಟು ಬರೆದಿದ್ದಾರೆ. ಹೆಂಡತಿಯ ಕೆಟ್ಟ ಅಭ್ಯಾಸಗಳು ಗಂಡನ ಬದುಕನ್ನು ಹೇಗೆ ನರಕ ಮಾಡಬಹುದು ಎಂಬುದನ್ನು ವಿವರಿಸಿದ್ದಾರೆ. ಅವು ಯಾವುವು ನೋಡೋಣ. ಆಚಾರ್ಯ ಚಾಣಕ್ಯರು ಭಾರತದ ಶ್ರೇಷ್ಠ ವಿದ್ವಾಂಸರಲ್ಲಿ ಒಬ್ಬರು. ಅವರು ಹೇಳಿದ ನೀತಿಗಳು ಇಂದಿಗೂ ನಮಗೆ ಉಪಯುಕ್ತವಾಗಿವೆ. ಚಾಣಕ್ಯರು ತಮ್ಮ ನೀತಿಗಳಲ್ಲಿ ನಮ್ಮ ಜೀವನಕ್ಕೆ ಉಪಯುಕ್ತವಾದ ವಿಷಯಗಳನ್ನು ಮಾತ್ರವಲ್ಲದೆ ಗಂಡ ಹೆಂಡತಿ ಸಂಬಂಧಗಳ ಬಗ್ಗೆಯೂ ಹೇಳಿದ್ದಾರೆ. ಕೆಲವು ಗುಣಲಕ್ಷಣಗಳಿರುವ ಮಹಿಳೆಯರನ್ನು ಮದುವೆಯಾದರೆ ಗಂಡನ ಬದುಕು ನರಕವಾಗುತ್ತದೆ ಎಂದಿದ್ದಾರೆ. ಹಾಗಾದರೆ ಯಾವ ರೀತಿಯ ಅಭ್ಯಾಸಗಳಿರುವ ಮಹಿಳೆಯನ್ನು ಮದುವೆಯಾಗಬಾರದು ಎಂದು ತಿಳಿದುಕೊಳ್ಳೋಣ. ಯಾವ ಹೆಂಡತಿಯ ಅಭ್ಯಾಸ ಬದುಕನ್ನು ನರಕ ಮಾಡುತ್ತದೆ? ಯಾರ ಹೆಂಡತಿ ತುಂಬ ಕೋಪಿಷ್ಠಳಾಗಿದ್ದಾಳೋ ಅವರ ಜೀವನ ನರಕಕ್ಕಿಂತ ಕೆಟ್ಟದಾಗಿರುತ್ತದೆ. ಏಕೆಂದರೆ ಪ್ರತಿಯೊಂದು ಸಣ್ಣ ವಿಷಯಕ್ಕೂ ಜಗಳವಾಡುವುದರಿಂದ ಅವರು ಖಿನ್ನತೆಗೆ ಒಳಗಾಗಬಹುದು. ಹೆಂಡತಿಯಿಂದ ಬೇಸತ್ತು ಅನೇಕರು ತಪ್ಪು ಹೆಜ್ಜೆಗಳನ್ನು ಇಡುತ್ತಾರೆ. ಆದರೆ ಇದೆಲ್ಲದರ ನಡುವೆಯೂ ಹೆಂಡತಿಯ ಸ್ವಭಾವದಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಹೆಂಡತಿಯ ಯಾವ ಅಭ್ಯಾಸ ಗಂಡನಿಗೆ ತೊಂದರೆ ಕೊಡುತ್ತದೆ? ಯಾರ ಹೆಂಡತಿ ಅನುಮಾನಾಸ್ಪದಳಾಗಿದ್ದಾಳೋ ಅವರ ಜೀವನ ಅಳುತ್ತಲೇ ಕಳೆಯುತ್ತದೆ. ಏಕೆಂದರೆ ಅಂತಹ ಮಹಿಳೆ ಪ್ರತಿಯೊಂದು ವಿಷಯದಲ್ಲೂ ಅನುಮಾನ ಪಡುತ್ತಾಳೆ. ಹೆಂಡತಿಯ ಈ ಅಭ್ಯಾಸ ಗಂಡನಿಗೆ ಸಾವಿಗೆ ಸಮಾನವಾದ ನೋವನ್ನುಂಟು ಮಾಡುತ್ತದೆ. ಅನೇಕ ಬಾರಿ ಈ ಅಭ್ಯಾಸದಿಂದ ಗಂಡ ಹೆಂಡತಿ ಬೇರ್ಪಡುವ ಪರಿಸ್ಥಿತಿಯೂ ಬರುತ್ತದೆ. ಹೆಂಡತಿಯಲ್ಲಿ ಯಾವ ಕೆಟ್ಟ ಅಭ್ಯಾಸಗಳಿವೆ? ಹೆಂಡತಿಯಲ್ಲಿರುವ ಅತಿದೊಡ್ಡ ಕೆಟ್ಟ ಅಭ್ಯಾಸವೆಂದರೆ ಅತಿಯಾಗಿ ಖರ್ಚು ಮಾಡುವುದು. ಅಂಥವರು ತಮ್ಮ ಜೀವನದಲ್ಲಿ ಎಂದಿಗೂ ಪ್ರಗತಿ ಹೊಂದಲು ಸಾಧ್ಯವಿಲ್ಲ. ಏಕೆಂದರೆ ಅವರ ಹೆಂಡತಿಯ ಖರ್ಚುಗಳು ಅವರನ್ನು ಯಾವಾಗಲೂ ಸಾಲದಲ್ಲಿ ಮುಳುಗಿಸುತ್ತವೆ. ಹೆಂಡತಿಯ ಖರ್ಚು ಮಾಡುವ ಸ್ವಭಾವದಿಂದ ಅವರ ಆರ್ಥಿಕ ಪರಿಸ್ಥಿತಿ ಯಾವಾಗಲೂ ಹದಗೆಡುತ್ತಲೇ ಇರುತ್ತದೆ. ಆದ್ದರಿಂದ ಅಂತಹವರು ತಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಲು ಸಾಧ್ಯವಿಲ್ಲ.
ಹೆಂಡತಿಯ ಯಾವ ಅಭ್ಯಾಸ ಗಂಡನಿಗೆ ತೊಂದರೆ ಕೊಡುತ್ತದೆ? ಕೆಲವು ಮಹಿಳೆಯರು ಹುಟ್ಟಿನಿಂದಲೇ ಸೋಮಾರಿಗಳಾಗಿರುತ್ತಾರೆ. ಮದುವೆಯಾದ ನಂತರವೂ ಅವರ ಈ ಅಭ್ಯಾಸದಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಇದರಿಂದ ಗಂಡ ಹೆಂಡತಿಯ ನಡುವೆ ಆಗಾಗ್ಗೆ ಜಗಳಗಳು ನಡೆಯುತ್ತವೆ. ಹೆಂಡತಿಯ ಈ ಅಭ್ಯಾಸ ಗಂಡನಿಗೆ ಮಾತ್ರವಲ್ಲ, ಇಡೀ ಕುಟುಂಬಕ್ಕೂ ಒಂದು ಒತ್ತಡವಾಗಿ ಪರಿಣಮಿಸುತ್ತದೆ. ಆದರೆ ಅದರ ನಂತರವೂ ಹೆಂಡತಿಯ ಸ್ವಭಾವದಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ. ಇಂತಹ ಇನ್ನಷ್ಟು ಮಾಹಿತಿಗಾಗಿ ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.